ರೆಡಿ ಆಗೈತೆ, ಪೊಲೀಸ್ನವ್ರಿಗೆ ಕೊಡ್ತೀನಿ, ಅಲ್ಲಿ ಮಾತಾಡ್ತೀನಿ.
ಯಾರು ಲೈಸೆನ್ಸ್ ಕೊಟ್ಟವ್ರು ನಿಮಗೆ? ಯಾರು ಲೈಸೆನ್ಸು? ಲೈಸೆನ್ಸ್ ಇದೆಯಾ ನಿಮ್ಮ ಹತ್ರ?
ಯಾರಿದ್ದ ಯಾರು ಯಾರಿದ್ದಾರೆ ಗಂಡಸರು ಯಾರಿದ್ದಾರೆ?
ಎಷ್ಟಿದೆ ಎಣ್ಣೆ? ಬಾ ಈ ಕಡೆ.
ಎಲ್ಲ
ತೆಗೀರಿ, ಅದು ತೆಗೀರಿ.
ಎರಡು ಲೈನ್ ಇದ್ದಾವೆ.
ಯಾವ ಊರಿದು?
ಕೊಡ್ಲಪ್ಪ.
ಮಾಡು, ಪೊಲೀಸರಿಗೆ ಫೋನ್ ಮಾಡು.
ಬರೋದು ತಿಂಗಳು
ಮತ್ತೆ ಯಾಕೆ ಇಟ್ಕೊಂಡಿದ್ದಾರೆ ಅಷ್ಟೊಂದು ನೀವು?
ಹಬ್ಬ ಅಲ್ವಾ,
ಹಬ್ಬಕ್ಕೆ ಲೈಸೆನ್ಸ್ ಇದೆಯಾ ಹಬ್ಬಕ್ಕೆ?
ಲೈಸೆನ್ಸ್ ಏನಿಲ್ಲ, ನಮ್ಮ ಹುಡುಗರು ಮಾಡಿಸ್ತಾರೆ,
ಮತ್ತೆ ಈಗ ಹೆಂಗೆ ಮಾಡ್ತಾ ಇದ್ದೀರಾ ನೀವು? ಹಾಂ,
ನಾವೇನು ಬರೋದು
ಪಕ್ಕದ ಅಂಗಡಿಗೂ ಮಾರ್ತಾರಲ್ಲ.
ಇದಾರ ಪಕ್ಕದವರು?
ಹ್ಞೂ
ಕ್ಲೋಸ್ ಆಗಿದೆ ಅಂಗಡಿ.
ಏ ಐತೆ ನೋಡಪ್ಪ, ಇದ್ದಾರೆ.
ಅವ್ರು ಎಷ್ಟು ದಿನದಿಂದ ಮಾಡ್ತಾವ್ರೆ ಅವ್ರ ಎಣ್ಣೆ?
ನಮಗಿನ್ನ ಮುಂಚೆ ನಾವು ಬೆಂಗಳೂರಿಂದ ಒಂದು ಮೂರು ವರ್ಷ ಆಯಿತು ಮದುವೆ ಮಾಡಬೇಕು ಅಂತೇಳಿ ಬಂದು ಇಲ್ಲಿ ಸೆಟ್ಲಾಗಿರೋದು.
ಏನು ಅವ್ರ ಹೆಸರು?
ಯಶೋದಮ್ಮ.
ಸರ್ ನಮಸ್ತೆ, ಕೊಡಗೇನಹಳ್ಳಿ ಪೊಲೀಸ್ ಸ್ಟೇಷನಾ?
ಎಣ್ಣೆ ಕುಡಿಯೋಕೆ
ಎಲ್ಲಿ ಟಿ ವಿನಲ್ಲಿ ಬರುತ್ತಾ?
ಟಿ ವಿನಲ್ಲೂ ಬರುತ್ತೆ, ಪೇಪರ್ ಇದೆ ನಮ್ಮದು.
ಜನಧ್ವನಿ
ನೀವು ಎಷ್ಟು ವರ್ಷ ಆಯಿತು ಬಂದಿಲ್ಲಿ?
ಮೂರು ವರ್ಷ.
ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ?
ವರ್ಷದ ವರ್ಷನೂ ಆಗಿಲ್ಲ, ಒಂದು ಆರು ತಿಂಗಳು ಆಯ್ತೇನೆ ಈ ಬಿಲ್ಡಿಂಗ್ ಕಟ್ಟೆ. ಮೊನ್ನೆ ಯಾವಾಗ ಪ್ರತಿಷ್ಠಾಪನೆ ಮಾಡಿ ಇದು ಓಪನ್ ಮಾಡಿದ್ದು.
ಒಂದು ಆರು ತಿಂಗಳಿಂದ ಮಾರ್ತಿದ್ದೀರಾ.
ಆರು ತಿಂಗಳಿಲ್ಲ, ರೇಷನ್ ಮಾರ್ತಾ ಇರೋದು, ರೇಷನ್ ಅಂಗಡಿ, ಕಾಫಿ ಟೀ ಎಲ್ಲ ಮಾಡ್ತಾಯಿದ್ವಿ ನೋಡಲ್ಲಿ.
ಮತ್ತು ಎಣ್ಣೆ ಯಾವಾಗಿಂದ ಮಾರ್ತಿದ್ದೀರಾ? ಎಣ್ಣೆ ಯಾವಾಗಿಂದ ಮಾರ್ತಾ ಇದ್ದೀರಾ?
ಏನೋ ಹಬ್ಬಕ್ಕೆ ಅಂತ ಇವಾಗ ತಗೊಂಡಿದ್ವಿ ಒಂದು ಕಾಲು ಕೇಸು.
ಹಾಂ ಹಾಂ.
ತಾಳ್ಕೇರಿ ಲಂಬಾಡಿಸಿದಾರಲ್ಲ,
ಎಲ್ಲಿ ಸಪ್ಲೈ ಆಗುತ್ತೆ ಇದು ಎಣ್ಣೆ ಎಲ್ಲ?
ಊರೆಲ್ಲ ಬರ್ತ ಊರಾಗೆಲ್ಲ ಮಾರ್ತಾರಲ್ಲ, ಹಂಗಾಸಿ ಅಟ್ಟೆಗಾಸಿ ಹೋಗ್ರಿ, ಎಷ್ಟು ಅಂಗಡಿಗಳಿದಾವೆ.
ಹಾಂ ಹಾಂ.
ಹಬ್ಬ ಅಂತೇಳಿ ದೀಪಾವಳಿ ಹಬ್ಬ ಅಲ್ವಾ, ನರಕ ಚತುರ್ದಶಿ ಇದು. ಇವತ್ತು ಎಲ್ಲ ಮಟನ್ಗಳು ಜಾಸ್ತಿ, ತಾಳ್ಕೇರಿ ಲಂಬಾಡಿಸ್ ಜಾಸ್ತಿ ಇದ್ದಾರೆ.
ಏನೇ ಆದರೂ ನಾವು ಅದನ್ನು ಕೇಳಲ್ಲ, ನೀವು ಇಲ್ಲಿ ಮಾರಂಗೆ ಇಲ್ಲ.
ಸುಳ್ಳು ಪಳ್ಳೆ ಎಲ್ಲ ಹೇಳಕ್ಕೆ
ಎಷ್ಟು ಅರ್ಧ ಎಣ್ಣೆ ಇಲ್ಲಿ ಅವ್ರು ಮಾರೋದು?
ಸರ್ ಅರವತ್ತು ರೂಪಾಯಿ ಸರ್.
ಅರವತ್ತು ರೂಪಾಯಾ?
ಹ್ಞೂ
ನೀವೆಷ್ಟು ತರ್ತೀರಾ?
ಐವತ್ತೈದು
ಐದು ರೂಪಾಯಿ ಅಷ್ಟೇ ಸರ್.
ಐದು ರೂಪಾಯಿ ಲಾಭ ಇಟ್ಕೊಂಡು ಮಾರ್ತೀರಾ?
ಮಧ್ಯಾಹ್ನದ ಹೊತ್ತಲ್ಲಿ.
ಎಲ್ಲಿ ಎಲ್ಲಿಂದ ತರೋದು ನೀವು ಎಣ್ಣೆ?
ಗುರುವಾರ.
ಪುರ್ವಾರ. ಪುರ್ವಾರ ಯಾವುದಿದು ಬಾರು?
ಐದು ರೂಪಾಯಿ,
ಯಾವ ವೈನ್ಸ್ ಹೆಸ್ರು ಹೇಳಪ್ಪೆ.
ಎಲ್ರಿಗೂ ಐದು ರೂಪಾಯಿ ಸಿಕ್ಕಂಗೆ ಮಾರೋದು.
ಸರಿ, ಆ ವೈನ್ಸ್ನ ಹೆಸರು ನಮಗೆ ಗೊತ್ತಿಲ್ಲಪ್ಪ.
ಜನಿತ್ ಬಾರ್ ಅಂಡ್ ರೆಸ್ಟೋರೆಂಟ್ ಅಂತ ಹೇಳಕ್ಕ, Zenith bar and restaurant.
ಪುರವಾರದಾಗೆ ಎಂತ ಇದು?
S.
ಇವರು ಯಾರಪ್ಪ ಪ್ರೆಸ್ನವರಂತೆ ಯಾರೋ ಬಂದಿದ್ದಾರೆ, ಅದಕ್ಕೆ ನೀವು ಪಬ್ಲಿಕಲ್ಲಿ ಮಾರ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಇದು ಮಾಡ್ತಾ ಇದ್ದಾರೆ. ಒಂದು ಒಂಬತ್ತು ಪೀಸ್ ನಾನು ಅಲ್ಲಿಂದ ತಗ ತರಿಸಿದ್ದೆ ಇವತ್ತು ಹಬ್ಬ ಅಂತೇಳಿ. ಒಂಬತ್ತು ಹತ್ತು ಇದ್ದಾವೆ.
ಇದು
ಹ್ಞೂ ಈಗಳಪ್ಪ ಇವ ಬಂದ.
ಅದಕ್ಕೆ ಪೊಲೀಸರಿಗೇನೋ ಫೋನ್ ಮಾಡಿದಾರಂತೆ, ಅದೇನೋ. ಹ್ಞೂ ನಾವು ಯಾವತ್ತೂ ತೋರಿಸ್ತಿರ್ಲಿಲ್ಲ, ಇವತ್ತೇ ತಾನೇ ತೋರಿಸಿರೋದು ಅದು.